ನಮಸ್ಕಾರ ಸ್ನೇಹಿತರೆ. ಹೀಗೆ ವಾರದ ಕಥೆ ತುಂಬ ದಿನ ಆಯಿತು ಹೇಳಿರಲಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಸಮಯ ತೆಗೆದುಕೊಂಡು ಈ ವಾರಾಂತ್ಯದಲ್ಲಿ ಬಿಡುವು ಮಾಡಿಕೊಂಡು ಬಿಡುವಾದಾಗ ಈ ವಿಡಿಯೋನ ಮಾಡ್ತಾ ಇರುವೆ. ಕಥೆ ಹೆಸರು ಬಂದ್ಬಿಟ್ಟು ಪ್ರತಿಕ್ರಿಯೆ ಮತ್ತು ಪ್ರತಿ ಸಮಾಧಾನ ಅಂತ. ನಮ್ಮ ಬದುಕಿನಲ್ಲಿ ನಾವು ಎಷ್ಟೊಂದು ಒಗ್ಗಿಕೊಂಡು ಬಿಟ್ಟಿರ್ತೀವಿ ಅಂತ ಹೇಳಿದರೆ, ಪ್ರತಿಯೊಂದಕ್ಕೂ ನಾವು ರೆಸ್ಪಾಂಡ್ ಮಾಡ್ತಾ ಹೋಗ್ತಾ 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 ಆ ಒಂದು ಮುನ್ನುಡಿಗೆ, ನಮ್ಮ ಎದುರಾಳಿಯ ಮುನ್ನುಡಿಗೆ ನ್ಯಾಯ ಒದಗಿಸೋಕ್ಕೆ ನೋಡ್ತಾ ಇರ್ತೀವಿ. ನಿಜವಾಗಿ ಅನಿಸುತ್ತೆ ನಮಗೆ ಈ ಪ್ರತಿಕ್ರಿಯೆಗೆ ಅವರು ಅರ್ಹರ ಅಥವಾ ಆ ಒಂದು ಸಮಸ್ಯೆ ಅಥವಾ ಡೈಲಾಗ್ ಏನಿದೆ ಪ್ರತಿಕ್ರಿಯೆಗೆ ಎಲಿಜಿಬಿಲಿಟಿ ಇದೆಯಾ ಅಂತ. ಹೀಗೆ ಒಂದು ಈ ವಾರದ ಕಥೆಯಲ್ಲಿ ಬುದ್ಧನ ಕಥೆ ನೆನಪಾಯ್ತು ಕಣ್ರಿ, ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಆರೋಗ್ಯವಾಗಿದ್ದೀನಿ. Thanks for messaging me everybody. Thank you so much. Past ten days I am hale and healthy. Okay, ಒಳ್ಳೆಯ ಆರೋಗ್ಯ ಕೊಟ್ಟು ದೇವರು ಮತ್ತೆ ಅದೇ ಪುನಶ್ಚೇತನವನ್ನು ಕಾಪಾಡಿಸಿದ್ದಾನೆ. It was a just a flu. ಈ ಬುದ್ಧ ಬುದ್ಧನ ಕತೆ ಶುರು ಮಾಡೋಣ ಇವಾಗ. ಈ ಬುದ್ಧನ ಕಥೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬುದ್ಧನ ಅನುಯಾಯಿಗಳು ಏಳು ಜನ ಅವನ ಹಿಂದೆ ಹೋಗ್ತಾ ಇರ್ತಾರೆ, ಬುದ್ಧ ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಅವಾಗ ಈಗಿನ ಕಾಲದಲ್ಲಿ ಕುಹಕ ಚಿಕಿತ್ಸಕ ಬುದ್ಧಿಯ ಜನಗಳು ಬುದ್ಧನ ಕಾಲದಲ್ಲೂ ಇದ್ದರು. ಕೆಲವರು ಬಂದು ಬುದ್ಧನಿಗೆ ಬೈತಾ ಇದ್ರು, ಇನ್ನು ಕೆಲವರು ಇನ್ಸಲ್ಟ್ ಮಾಡ್ತಾಯಿದ್ರು, ಕೆಲವರಂತೂ ಕಲ್ಲು ಹೊಡಿತಾ ಇದ್ರು, ಇನ್ನು ಕೆಲವರು ಇವನು ಸೋಂಬೇರಿ, ಭಿಕ್ಷೆ ಬೇಡಿ ಜೀವನ ಮಾಡ್ತಾನೆ, ಶಾಂತಿ ಕೊಡ್ತಾನಂತೆ, ಇವನೇನು ಶಾಂತಿ ಕೊಡ್ತಾನೆ ಅಂತ ಇತ್ಯಂಬ ಇತ್ಯಾದಿ ಕಲ್ಲು ಕಠೋರ ಮಾತುಗಳನ್ನು ಆಡ್ತಾಯಿದ್ರು. ಬುದ್ಧ ಸುಮ್ಮನೆ ಸಹಿಸ್ಕೊಂಡು ಮುಂದೆ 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 ಹೋಗ್ತಾ ಇದ್ರು. ಸೊ ಊರಂದ ಮೇಲೆ ಕೇರಿ ಇರುತ್ತೆ, ಕೇರಿ ಅಂದಮೇಲೆ ನೂರು ಜನ ಇರ್ತಾರೆ. ಆ ನೂರು ಜನದಲ್ಲಿ ಕುಹಕವಾಗಿ ಎಂಬತ್ತಷ್ಟು ಜನ, ಎಂಬತ್ತು ಪರ್ಸೆಂಟ್ ಮಾತಾಡೋರು ಕುಹಕದವರು ಇರ್ತಾರೆ. ಏಕೆಂದರೆ ನಮ್ಮ ಜನಕ್ಕೆ ಒಳ್ಳೇದಂದರೆ ನೋಡೋದು ಮತ್ತು ಕೇಳೋದು ಕಮ್ಮಿ ಅಲ್ವಾ. ಇದನ್ನು ನೋಡಿ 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 ಬೇಸತ್ತು ಬುದ್ಧನ ಅನುಯಾಯಿ ಬುದ್ಧನಿಗೆ ಕೇಳ್ತಾನೆ, ನನಗೆ ನಿಮ್ಮ ಜೊತೆ ಇರೋಕ್ಕೆ ಬೇಜಾರಾಗ್ತಾ ಇದೆ ಬುದ್ಧ ಅವರೇ, ಅವರು ಎಷ್ಟು ಸರ್ತಿ ನಿಮಗೆ ಪ್ರತಿ ಕ್ಷಣದಲ್ಲೂ ಪ್ರತಿ ಒಂದು ಮಾತಿನಲ್ಲೂ ಇನ್ಸಲ್ಟು, ಮಾತಿನಲ್ಲೂ ಒಂದು ಕುಹಕ ಚಿಕಿತ್ಸಕ ಬುದ್ಧಿ, ಒಂದು ಕ್ರೂರತ್ವದ ನಡೆ ನುಡಿ, ಅವಾಚ್ಯ ಶಬ್ದಗಳು ಹೊಡೆಯೋದು ಬಿಟ್ಟು ಎಲ್ಲವನ್ನೂ ಮಾಡ್ತಾ ಇದ್ದಾರೆ, ನಿಮ್ಮ ಮುಖದಲ್ಲಿ ಪ್ರಶಾಂತತೆ ಹೋಗಲೇ ಇಲ್ವಲ್ಲ ಅಂತ ಬುದ್ಧನ ಕೇಳ್ತಾರೆ. ಅವಾಗ ಬುದ್ಧ ಆ ಅನುಯಾಯಿ ಕೇಳ್ತಾನೆ, ನೋಡಪ್ಪ, ಅದು ಅವ್ರು ಎಷ್ಟು ಬೈಗಳ ಬೈದ್ರು ನೀನು ಕೌಂಟ್ ಇಟ್ಟಿದೀಯಾ ಅದನ್ನು ಅಂತ ಕೇಳ್ತಾನೆ. ಕೌಂಟು ಎಣಿಸಿದೆಯಾ ಅಂತ. ಅವನು ಬುದ್ಧ ಜಾಣ ಅಂತ ಅಂತಾರೆ ಅಂತ ಹೇಳ್ಕೊಂಬಿಟ್ಟು, ಹ್ಞೂ ಗುರುಗಳೇ, ನೂರ ಇಪ್ಪತ್ತೈದೇನು ಇನ್ನೂರು ಸರ್ತಿ ಅವರು ಬೈದರು ನಿಮ್ಮನ್ನು. ಒಬ್ಬ ಅಂದ ನಾಚಿಕೆ ಇಲ್ಲ ಅಂತ, ಇನ್ನೊಬ್ಬ ಅಂದ ಕೈಕಾಲು ಚೆನ್ನಾಗಿದೆ ಭಿಕ್ಷೆ ಬೇಡ್ತೀಯ ಅಂತ, ಇನ್ನೊಬ್ಬ ಅಂದ ಇಂಥ ಶಾಂತಿ ನಿನಗೆ ಬೇಕಾ ಅಂತ, ಇನ್ನೊಬ್ಬ ಅಂದ ಇನ್ಯಾವಾಗ ಆಗುತ್ತೆ ನಿನಗೆ ಎನ್ಲೈಟ್ಮೆಂಟು, ನಿನಗೆ ದೇವರ ಕೃಪೆ? ಇನ್ನೊಬ್ಬ ಅಂದ, ದುಡ್ಕೊಂಡು ತಿನ್ನೋದು ಬಿಟ್ಟು ಏನು ಮೆಡಿಟೇಷನು ಅಂತ. ಅದಕ್ಕೆ ಬುದ್ಧ ಒಂದೇ ಸಲ ಉತ್ತರ ಕೊಡ್ತಾರೆ, ನೋಡಪ್ಪ, ಆ ನೂರ ತೊಂಬತ್ತೆಂಟು ಬೈಗುಳಗಳು ಅವು ನಿನ್ನ ತಲೆಯಲ್ಲಿ ಹೊತ್ಕೊಂಡು ನನ್ನ ಹಿಂದೆ ಬರ್ತಾ ಇದೀಯಾ, ನೀನು ಹೊತ್ಕೊಂಡಿದೀಯಾ, ನಿನಗೆ ಬೇಜಾರಾಗ್ತಾ ಇದೆ. ನನಗೆ ನನ್ನ ಕಾರ್ಯ ಮುಖ್ಯ, ನಾನು ಹೊತ್ಕೊಂಡಿಲ್ಲ, ನನಗೆ ಬೇಜಾರಾಗಲ್ಲ ಅಂತ. ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಸ್ನೇಹಿತರೆ ಈ ಮಾತು. ಇದು ಒಂದು ಪ್ರತಿಕ್ರಿಯೆಗೆ ಸಂಬಂಧಿಸಿದ ಕಥೆಯಾಗಿದೆ. ನಮ್ಮ ಸಮಾಜದಲ್ಲಿ, ನಮ್ಮ ಸುತ್ತಮುತ್ತಲು ಅನ್ನೋ ಜನರು ಹೇಗಿದ್ರು ಅಂತಾರೆ. ತುಂಬ ಮಾತಾಡಿದರೆ ಬಹಳ ವಾಚಾಳಿ ಅವನು, ವಟವಟ ಅಂತಾರೆ. ಮೌನ ಇದ್ದರೆ ಅವನಿಗೆ ಸಿಕ್ಕಾಪಟ್ಟೆ ಆ್ಯಟಿಟ್ಯೂಡ್, ಗರ್ವಿಷ್ಠ ಅಂತಾರೆ. ಆದರೆ ನಿಮ್ಮ ಒಂದು ಮೇನ್ ಐಡಿಯಲ್ ಗೋಲ್ ಏನಿದೆ ಅದು ನಿಮ್ಮ ಮುಖ್ಯ ಆಗುತ್ತೆ. ಈ ಒಂದು ಕಥೆ ನಿಮಗೆ ಇಷ್ಟವಾಗಿದ್ದರೆ ಈ ನನ್ನ ಚಾನಲ್ Pious Kerur ಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹಂಚಿಕೊಳ್ಳಿ. ಹೇಗನ್ನಿಸ್ತು? ನೀವು ಪ್ರತಿಕ್ರಿಯೆ ಮಾಡಬೇಕಾ? ಎಲ್ಲ ನಿಮ್ಮ ಡೈಲಾಗ್ಗಳು ನ್ಯಾಯಸಮ್ಮತವಾಗಿ ನ್ಯಾಯ ಒದಗಿಸಬೇಕು ಅಂತ ಅನಿಸ್ತಾ ಇದೆಯಾ? ಖಂಡಿತ ಇಲ್ಲ. ನಿಮ್ಮಲ್ಲಿ ನೀವು ಮಜಾ ಮಾಡ್ತಾ ಇದ್ದರೆ, ನಿಮ್ಮ ದುಡ್ಡಲ್ಲಿ ನೀವು ಮಜಾ ಮಾಡ್ತಾ ಇದ್ದರೆ ಅನ್ನೋ ಕುಹಕ ಜನರು ಇರ್ತಾರೆ. ದುಡ್ಡು ಕೂಡಿಟ್ರೆ ಐದು ಪೈಸನೂ ಖರ್ಚು ಮಾಡಲ್ಲ, ಏನು ಮಾಡ್ತಾನೇನೋ ಅಂತ. ಆದರೆ ಒಂದು, ನಿಮಗೇನು ಅನಿಸುತ್ತೋ ನೀವು ಮಾಡಿ. ಬೇರೆಯವರು ಅನಿಸಿದ್ದನ್ನು ತಲೆಯಲ್ಲಿ ಹಾಕ್ಕೊಂಡು ನಿಮ್ಮ ಜೀವನವನ್ನು ಅವರ ಮೀಸಲಾಗಿಡಬೇಡಿ, ಅವರ ಜೀವನಕ್ಕೆ. ಈ ಬುದ್ಧನ ಕಥೆ ನಿಮಗೆಲ್ಲ ಅರ್ಥವಾಯ್ತು ಅಂತ ಅಂದ್ಕೊಂಡಿದ್ದೀನಿ. ನೆನಪಿನಲ್ಲಿಡಿ, ನೀವು ಸಂತೋಷವಾಗಿರಬೇಕಾದರೆ ನಿಮ್ಮ ಪ್ರತಿಕ್ರಿಯೆ ಮುಖ್ಯ. ಆದರೆ ಯಾವುದಕ್ಕೆ ಪ್ರತಿಕ್ರಿಯೆ ನೀಡಬೇಕು ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಕೆಲವು ಡೈಲಾಗ್ಗಳು ನಗುವಿಗೂ ಅರ್ಹವಾಗಿರಲ್ಲ. ಅಂಥದ್ರಿಂದ ಏನು ಪ್ರತಿಕ್ರಿಯೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ? Just neglect. ನಿಮಗೆ ಅನಿಸಿಲ್ಲದೆ ಇರೋದು, ನಿಮ್ಮ ಮನಸ್ಸಿಗೆ ನೋವು ತರೋದು. ಬುದ್ಧ ಯಾವಾಗಲೂ ಹೇಳೋರಂತೆ, my peace of mind is my god ಅಂತ. ಈ ಕಥೆ ಹೇಗನ್ನಿಸ್ತು ದಯಮಾಡಿ ಹೇಳಿ. ಶುಭ ವಾರಾಂತ್ಯ ಸಕಲರಿಗೂ, ಒಳ್ಳೆಯದಾಗಲಿ. ಓಂ ಸಾಯಿರಾಮ್.